ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ವೇತಾ ಕಿರಣ್. ಇವತ್ತು ಒಂದು ಟೇಸ್ಟಿ ಆ್ಯಂಡ್ ಹೆಲ್ದಿ ಫುಡ್ ಹೇಳ್ಕೊಡ್ತಾ ಇದ್ದೀನಿ. ಏನಂದರೆ ಇದು ಪಕ್ಕಾ ಹಳ್ಳಿ ಸ್ಟೈಲ್ ಉಪ್ಸಾರು ಖಾರ ಮತ್ತು ಹುಳ್ಳಿಕಾಳು ಉಪ್ಸಾರು ಅಂತ ಹೇಳ್ಬೋದು. ಬನ್ನಿ, ಮೊದಲದಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಕುಕ್ಕರ್ಗೆ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಮೊಳಕೆ ಹುಳ್ಳಿಕಾಳು ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು, ನೀರು ಹಾಕ್ಕೊಬೇಕು. ಹಾಗೆ ಕೈಯಾಡಿ ಸ್ವಲ್ಪ ಹೊತ್ತು ನಂತರ ಮೂರು ವಿಷಲ್ ಬೇಕಂದರೆ ಮೂರು, ಇಲ್ಲ ಎರಡು ವಿಷಲ್ ಬೇಕಂದರೆ ಎರಡು, ನಿಮ್ಮ ಕಾವೇರಿ ವಾಟ್ರ ಬೋರ್ವೆಲ್ ವಾಟ್ರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬರ್ಸ್ಕೊಂಡು ನೋಡಿ, ತಿನ್ನೋಕೆ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ಬರೇ ನೀರು ಈ ಥರ ಬಿಟ್ಕೊಂಡು ಉಪ್ಸಾರು ಖಾರ. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಆಲ್ರೆಡಿ ಮಾಡಿದ್ದೀನಿ ನಾನು ಹಳ್ಳಿ ಸ್ಟೈಲ್ ಉಪ್ಸಾರು ಖಾರ ಅಂತ. ದಯವಿಟ್ಟು ಒಂದ್ಸಲ ಎಲ್ಲರೂ ಟ್ರೈ ಮಾಡಿ. ತುಂಬ ಹೆಲ್ತ್ಗೂ ಒಳ್ಳೆಯದು, ತುಂಬ ಲೈಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರ ನೆಚ್ಚಿನ ಉಪ್ಸಾರು ಖಾರ ಹಳ್ಳಿ ಸೈಡು ಮತ್ತು ಸಿಟಿ ಸೈಡು ಕೂಡ ಒಂದ್ಸಲ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ, ಖಂಡಿತ ಇಷ್ಟ ಆಗುತ್ತೆ. Thank you friends, thanks for watching my video. Thank you all.